ಹಲೋ ಫ್ರೆಂಡ್ಸ್ ಗ್ರೀಟಿಂಗ್ಸ್ ಆಫ್ ದ ಡೇ ಅಂಡ್ ವೆಲ್ಕಮ್ ಟು ಸ್ಪರ್ಧಾ ಲೈನ್ಸ್ ಟುಡೇ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ದ ಪ್ರೀವಿಯಸ್ ಇಯರ್ ಕ್ವೆಶನ್ಸ್ ರಿಲೇಟೆಡ್ ಟು ದ ಟಾಪಿಕ್ ಆಫ್ ಡೈರೆಕ್ಟ್ ಅಂಡ್ ಇನ್ಡೈರೆಕ್ಟ್ ಸ್ಪೀಚ್ ನೇರವಾದ ಮಾತು ಮತ್ತು ವರದಿಗೆ ಸಂಬಂಧಪಟ್ಟ ಹಾಗೆ ಡೈರೆಕ್ಟ್ ಇನ್ಡೈರೆಕ್ಟ್ ಸ್ಪೀಚಿಗೆ ಸಂಬಂಧಪಟ್ಟ ಹಾಗೆ ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನಾವಿವತ್ತು ಡಿಸ್ಕಸ್ ಮಾಡ್ತಾ ಇದ್ದೇವೆ ಫಸ್ಟ್ ವಿ ಆರ್ ಗೋಯಿಂಗ್ ಟು ಟೇಕ್ ಅ ಕ್ವೆಶನ್ ಫ್ರಮ್ ಗ್ರೂಪ್ ಸಿ ಟು ತೌಸಂಡ್ ಏಯ್ಟೀನ್ ಎಕ್ಸಾಮಿನೇಷನ್ Let us first read the directions. So, in these questions, there has been a given sentence in the direct or indirect speech. indirect speech. And out of the four suggestions, we have to choose the right option which indicates the uh, given direct or indirect speech to the given sentences. And this the direct speech. ನಾಲ್ಕು ಆಪ್ಷನ್ ಗಳಿಂದ ಅದ್ರ ಸರಿಯಾದ ಇಂಡೈರೆಕ್ಟ್ ಸ್ಪೀಚ್ ಅನ್ನ ನಾವು ಚೂಸ್ ಮಾಡಬೇಕಾಗತ್ತೆ ಅಥವಾ ಕೊಟ್ಟಿರುವಂತಹ ವಾಕ್ಯ ಇನ್ ಡೈರೆಕ್ಟ್ ಸ್ಪೀಚ್ ಅಲ್ಲಿ ಇದ್ರೆ ಕೊಟ್ಟಿರುವ ನಾಲ್ಕು ಆಪ್ಷನ್ ಗಳಲ್ಲಿ ಸರಿಯಾದ ಡೈರೆಕ್ಟ್ ಸ್ಪೀಚ್ ಅನ್ನ ನಾವು ಚೂಸ್ ಮಾಡಬೇಕಾಗತ್ತೆ ಸೊ ಫಸ್ಟ್ ಲೆಟ್ ಅಸ್ ರೀಡ್ ದ ಸೆಂಟೆನ್ಸ್ ದ ಟೀಚರ್ ಸೆಡ್ ಅಕ್ಬರ್ ವಾಸ್ ಬಾರ್ನ್ ಇನ್ ಇಂಡಿಯಾ ಇಲ್ಲಿ ಇನ್ವರ್ಟೆಡ್ ಕಮರ್ಸ್ ಮಿಡ್ಲ್ ಅಲ್ಲಿ ಟೀಚರ್ ಹೇಳುವ ಹೇಳಿರುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸೊ ದಿಸ್ ಇಸ್ ಬೇಸಿಕಲಿ ಇನ್ ಇಂಡ ಇಟ್ ಈಸ್ ಇನ್ ಡೈರೆಕ್ಟ್ ಸ್ಪೀಚ್ ಅಂಡ್ ವಿ ಹ್ಯಾವ್ ಟು ಚೇಂಜ್ ಇಟ್ ಇನ್ ಟು ಇನ್ ಡೈರೆಕ್ಟ್ ಸ್ಪೀಚ್ ಟೀಚರ್ ಕೊಟ್ಟಿರುವಂತಹ ಹೇಳಿಕೆಯನ್ನ ಅದೇ ರೀತಿಯಲ್ಲಿ ಬರೆದಿದ್ದಾರೆ ಅದು ಡೈರೆಕ್ಟ್ ಸ್ಪೀಚ್ ಸೊ ಹೌ ಡು ವಿ ಚೇಂಜ್ ಇನ್ ಟು ಇನ್ ಡೈರೆಕ್ಟ್ ಸ್ಪೀಚ್ ಇನ್ ಆಲ್ ದ ಆಪ್ಷನ್ಸ್ ದ ಸೆಂಟೆನ್ಸ್ ಸ್ಟಾರ್ಟ್ಸ್ ವಿತ್ ದ ಟೀಚರ್ ಸಬ್ಜೆಕ್ಟ್ ಅದು ಸರಿಯಾಗಿದೆ ಕೊಟ್ಟಿರುವಂತ ವಾಕ್ಯದಲ್ಲಿ ದ ಟೀಚರ್ ಸೆಡ್ ಅಂತ ಹೇಳಿದ್ದಾರೆ ಅಂದ್ರೆ ದ ಟೀಚರ್ ಸೆಡ್ ದ ಆ ರೀತಿಯಾಗಿ ಬರ್ಬೇಕಾಗತ್ತೆ ಈಗ ಯಾವಾಗ ನಾವು ಟೀಚರ್ ಸೇಸ್ ಅಂತ ಹೇಳ್ತೇವೆ ಕೊಟ್ಟಿರುವಂತ ವಾಕ್ಯದಲ್ಲಿ ದ ಟೀಚರ್ ಸೇಸ್ ಅಂತ ಕೊಟ್ಟರೆ ಸೇಸ್ ಅಂತ ಹೇಳ್ಬಹುದು ಅಥವಾ ವಿಲ್ ಸೇ ಅಂತ ಹೇಳ್ಬಹುದು ಫ್ಯೂಚರ್ ಆದ್ರೆ ಅದ್ರ ಇಲ್ಲಿ ಟೀಚರ್ ಆ ವಾಕ್ಯವನ್ನ ಹೇಳಿ ಆಗಿದೆ ಭೂತ ಇದೆ ದೇರ್ ಫೋರ್ ಇಟ್ ಹ್ಯಾಸ್ ಟು ಬಿ ದ ಟೀಚರ್ ಸೆಡ್ ದ್ಯಾಟ್ ಇಟ್ ಹ್ಯಾಸ್ ಟು ಬಿಗಿನ್ ವಿತ್ ದೀಸ್ ಟು ಸೊ ಇದರ್ ಇಟ್ ಈಸ್ ಗೋಯಿಂಗ್ ಟು ಬಿ ಥರ್ಡ್ ಒನ್ ಆರ್ ದ ಫಸ್ಟ್ ಒನ್ ಲೆಟಸಿ ಅಕ್ಬರ್ ವಾಸ್ ಬೋರ್ನ್ ಇನ್ ಇಂಡಿಯಾ ದ ಟೀಚರ್ ಸೆಡ್ ದ್ಯಾಟ್ ಅಕ್ಬರ್ Had been born in India, or Akbar was born in India. Have been under the present tense. Present perfect continuous tense. Have, it is already past tense. So, therefore, the correct option here is the third one. The teacher said that Akbar was born in India. So, this is past tense form, and the third one is correct option. Now, the next sentence Amit said. ಇದು ಅಮಿತ್ ಹೇಳಿರುವಂತಹ ವಾಕ್ಯ ರೋಹಿತ್ ಯು ವಿಲ್ ಬಿ ಎಲಿಜಿಬಲ್ ಟು ವೋಟ್ ವೆನ್ ಯು ಆರ್ ಏಟೀನ್ ಅಮಿತ್ನು ರೋಹಿತ್ನಿಗೆ ಹೇಳಿದ ವಾಕ್ಯ ಇದು ಸೊ ಅಮಿತ್ ಟೋಲ್ಡ್ ರೋಹಿತ್ ಅಂತ ನಾವು ಪ್ರಾರಂಭಿಸಬಹುದು ಎಲ್ಲಾ ವಾಕ್ಯಗಳಲ್ಲೂ ಅದೇ ರೀತಿಯಲ್ಲಿ ಕೊಟ್ಟಿದ್ದಾರೆ ಯಾಕಂದ್ರೆ ಅವನು ರೋಹಿತ್ ಅನ್ನ ಅಡ್ರೆಸ್ ಮಾಡಿ ಮಾತನಾಡ್ತಾ ಇರುವಂತಹ ವಾಕ್ಯವಾಗಿದೆ ಇದು ನಾವು ಡೈರೆಕ್ಟ್ ಸ್ಪೀಚ್ನಿಂದ ಇನ್ ಡೈರೆಕ್ಟ್ ಸ್ಪೀಚ್ಗೆ ಪರಿವರ್ತಿಸುವಾಗ ಒಂದು ಈಗಾಗಲೇ ಹೇಳಿದ ಹಾಗೆ ವಿಲ್ ಅನ್ನೋ ಪದ ವುಡ್ ಅಂತ ಚೇಂಜ್ ಬೇಕಾಗತ್ತೆ ಚೇಂಜ್ ಆಗ್ಬೇಕಾಗತ್ತೆ ಮತ್ತು ವೆನ್ ಯು ಆರ್ ಏಟೀನ್ ಇಯರ್ಸ್ ಓಲ್ಡ್ ಯು ಅನ್ನೋದು ಸೆಕೆಂಡ್ ಪರ್ಸನ್ ಅಲ್ಲಿ ಇದೆ ಅದು ಬದಲಾಗಿ ಥರ್ಡ್ ಪರ್ಸನ್ ಗೆ ಹೀ ಅಂತ ಬರ್ಬೇಕಾಗತ್ತೆ ಸೊ ವೇರ್ ಡು ವಿ ಫೈಂಡ್ ವಿಲ್ ಚೇಂಜ್ ಇನ್ ಟು ವುಡ್ ಡೇಸ್ ಇನ್ ದ ಆಪ್ಷನ್ ಫೋರ್ ಸೊ ಅಮಿತ್ ಟೋಲ್ಡ್ ರೋಹಿತ್ ದಟ್ ಹಿ ವುಡ್ ಬಿ ಎಲಿಜಿಬಲ್ ಫಾರ್ ವೋಟಿಂಗ್ ವೆನ್ ಯು ವುಡ್ ಬಿ ಏಟೀನ್ ಸೊ ದೇರ್ ಫೋರ್ ವಿ ಕ್ಯಾನ್ ಕನ್ಸಿಡರ್ ದಟ್ ದ ಕರೆಕ್ಟ್ ಆಪ್ಷನ್ ಹಿಯರ್ ಸೊ ಹಿ ಕುಡ್ ವೋಟ್ ಅಂತ ಬಂದ್ರೆ ವಾಕ್ಯದಲ್ಲಿ ಡೈರೆಕ್ಟ್ ಸ್ಪೀಚ್ ಅಲ್ಲಿ ಯು ಕ್ಯಾನ್ ವೋಟ್ ಅಂತ ಇದ್ರೆ ನಾವು ಯು ಕುಡ್ ವೋಟ್ ಅಂತ ಚೇಂಜ್ ಮಾಡಬಹುದು ಆದ್ರೆ ಇಲ್ಲಿ ಕೊಟ್ಟಿರುವಂತದ್ದು ಪದ ವಿಲ್ ಸೊ ಇಟ್ ಹ್ಯಾಸ್ ಟು ಚೇಂಜ್ ಆಸ್ ವುಡ್ ಫೋರ್ತ್ ಒನ್ ಇಸ್ ದ ರೈಟ್ ಆಪ್ಷನ್ ನೆಕ್ಸ್ಟ್ ಒನ್ ಶಿ ಸೆಡ್ ಐ ಸಾ ಅ ಬುಕ್ ಹಿಯರ್ ಅವಳು ಹೇಳಿದ್ಲು ನಾನೊಂದು ಪುಸ್ತಕವನ್ನ ಇಲ್ಲಿ ನೋಡಿದೆ ಅಂತ ವೆನ್ನೆವರ್ ವಿ ಯೂಸ್ ದ ವರ್ಡ್ಸ್ ಲೈಕ್ ಹಿಯರ್ ಇಲ್ಲಿ ಅಂತ ಮಾತಾಡುವಾಗ ನಾನು ಇಲ್ಲಿ ನೋಡಿದೆ ಅಂತ ಪಾಯಿಂಟ್ ಮಾಡಿ ತೋರಿಸ್ತಾ ಹೇಳ್ಬಹುದು ಆದ್ರೆ ನಾವು ಅದನ್ನ ಇನ್ ಡೈರೆಕ್ಟ್ ಸ್ಪೀಚ್ ಬದಲಾಯಿಸುವಾಗ ನಾವು ಅದೇ ಸ್ಥಳದಲ್ಲಿ ನಿಂತಿರ್ಬೇಕು ಅಂತ ಏನು ರೂಲ್ಸ್ ಇಲ್ಲ ನಾವು ಇನ್ನೆಲ್ಲೋ ಹೋಗಿರ್ಬೋದು ಮರುದಿನ ಅಥವಾ ಮುಂದಿನ ವಾರ ಆ ವಾಕ್ಯವನ್ನ ವರದಿ ಮಾಡ್ತಾ ಇರ್ಬೋದು ಆ ಸಂದರ್ಭದಲ್ಲಿ ಇಲ್ಲಿ ಅನ್ನೋದು ಅಲ್ಲಿ ಅಂತ ಬದಲಾವಣೆ ಆಗುತ್ತೆ ಸೊ ಹಿಯರ್ ಹ್ಯಾಸ್ ಟು ಚೇಂಜ್ ಇನ್ ಟು ದೇರ್ ಹಿಯರ್ ಇನ್ ಟೂ ಆಪ್ಷನ್ಸ್ ವಿ ಹ್ಯಾವ್ ದಟ್ And the next thing is, I saw a book here. Andre, it is in simple past tense. Simple past tense in Alirwantha, past participle form? So, I saw a book changes into I had seen a book. So, therefore, fourth one contains the right option here, correct answer here. She said that she had seen a book there. Therefore, fourth one is the correct option. ದ ಮೂವಿಂಗ್ ಆನ್ ಟು ದ ನೆಕ್ಸ್ಟ್ ಕ್ವೆಶನ್ ಸರಿತಾ ಸೆಟ್ ಟು ಮಿ ಐ ವಿಲ್ ಡೂ ಇಟ್ ನೌ ಆರ್ ನೆವರ್ ಹಿಂದಿನ ವಾಕ್ಯದಲ್ಲಿ ಹಿಯರ್ ಅನ್ನೋದು ದೇರ್ ಅಂತ ಇಲ್ಲಿ ಅನ್ನೋದು ಅಲ್ಲಿ ಅಂತ ಯಾವ ರೀತಿಯಲ್ಲಿ ಪರಿವರ್ತನೆಯಾಗಿದೆಯೋ ಐ ವಿಲ್ ಡೂ ಇಟ್ ನೌ ಈಗ ಅನ್ನೋದು ಆವಾಗ ಅನ್ನೋ ರೀತಿಯಲ್ಲಿ ದೆನ್ ಅಂತ ಪರಿವರ್ತನೆಗೊಳ್ಬೇಕಾಗತ್ತೆ ಅಂಡ್ ಆಲ್ಸೋ ವಿ ಆಲ್ರೆಡಿ ಸೆಡ್ ವಿಲ್ ವಿಲ್ ಚೇಂಜ್ ಇನ್ ಟು ವುಡ್ ಸೊ ಸರಿತಾ ಟೋಲ್ಡ್ ಮೀ ಸೆಡ್ ಟು ಮೀ ಚೇಂಜಸ್ ಇನ್ ಟು ಟೋಲ್ಡ್ ಮೀ ಸೊ ಸರಿತಾ ಟೋಲ್ಡ್ ಮೀ ದಟ್ ಶೀ ವುಡ್ ಐ ವಿಲ್ ಅಂದ್ರೆ ನಾನು ಅಂತ ಸರಿತಾ ಹೇಳಿದ್ದಾಳೆ ನಾವು ಅದನ್ನ ಇಂಡೈರೆಕ್ಟ್ ಮಾಡುವಾಗ ಅವಳು ಹೇಳಿದ್ದು ಅಂತ ಇಟ್ ಹ್ಯಾಸ್ ಟು ಚೇಂಜ್ ಇನ್ ಟು ದ ಥರ್ಡ್ ಪರ್ಸನ್ ಫಸ್ಟ್ ಪರ್ಸನ್ ಐ ಚೇಂಜಸ್ ಇನ್ ಟು ಥರ್ಡ್ ಪರ್ಸನ್ ಶಿ ಸೊ ಸರಿತಾ ಟೋಲ್ಡ್ ಮೀ ದಟ್ ಶಿ ವುಡ್ ಡೂ ದೂ ಇಟ್ ದೆನ್ ಆರ್ ನೆವರ್ ಸೊ ದೇರ್ ಫೋರ್ ಶೀ ವುಡ್ ಡೂ ಇಟ್ ದೆನ್ ಆರ್ ನೆವರ್ ಫೋರ್ತ್ ಒನ್ ಬಿಕಮ್ಸ್ ದ ಕರೆಕ್ಟ್ ಆಪ್ಷನ್ ನೆಕ್ಸ್ಟ್ ರಾಜೇಶ್ ಸೈಡ್ ಐ ಬಾಟ್ ಅ ಕಾರ್ ಎಸ್ಟೇ ಎಸ್ಟೇ ಅಂದ್ರೆ ನಿನ್ನೆ ಅಂತ ಅವ್ನು ಹೇಳಿರೋದು ರಾಜೇಶ್ ಏನ್ ಹೇಳ್ದ ನಾ ನಿನ್ನೆ ಒಂದು ಕಾರನ್ನ ಅಹ್ ಬೈ ಮಾಡಿದೆ ಅಂತ ಹೇಳ್ದ ನಿನ್ನೆ ಅನ್ನೋದನ್ನ ನಾವು ವರದಿ ಮಾಡುವಾಗ ಅದೇ ದಿವಸ ವರದಿ ಮಾಡ್ಬೇಕಾಗಿಲ್ಲ ಒಂದು ವಾಕ್ಯ ಒಂದು ವಾರ ಬಿಟ್ಟು ಅಥವಾ ಒಂದ್ ತಿಂಗಳು ಬಿಟ್ಟು ಯಾವ ಬೇಕಾದ್ರೂ ನಾವು ಅದನ್ನ ವರದಿ ಮಾಡ್ಬೋದು ಹಿಂದಿನ ದಿನ ಅವನು ಕಾರು ಬೈ ಮಾಡಿದ ಅಂತ ನಾವದನ್ನ ಹೇಳ್ತೇವೆ ನಿನ್ನೆ ಅನ್ನೋದು ಹಿಂದಿನ ದಿನ ಇಟ್ ಚೇಂಜಸ್ ಇನ್ ಟು ದ ಪ್ರೀವಿಯಸ್ ಡೇ ಇನ್ನೊಂದು ನೋಡ್ಬೇಕಾಗಿರೋದು ಐ ಬಾಟ್ ಅ ಕಾರ್ ಇಟ್ ಇಸ್ ಇನ್ ಸಿಂಪಲ್ ಪಾಸ್ಟ್ ಟೆನ್ಸ್ ಇಟ್ ಹ್ಯಾಸ್ ಟು ಚೇಂಜ್ ಇನ್ ಟು ಪಾಸ್ಟ್ ಪಾರ್ಟಿಸಿಪಲ್ ಫಾರ್ಮ್ ದಟ್ ಹೀ ಹ್ಯಾಡ್ ಬಾಟ್ ಅ ಕಾರ್ ಅದನ್ನ ನಾವು ಫೋರ್ತ್ ಒನ್ ಅಲ್ಲಿ ಕೊಟ್ಟಿದ್ದೇವೆ ರಾಜೇಶ್ ಸೆಟ್ ದಿ ಹ್ಯಾಡ್ ಬಾಟ್ ಅ ಕಾರ್ ದ ಪ್ರೀವಿಯಸ್ ಡೇ ಸೊ ಹಿಯೋರ್ ಆಲ್ಸೋ ಫೋರ್ತ್ ಒನ್ ಬಿಕಮ್ಸ್ ದ ಕರೆಕ್ಟ್ ಆಪ್ಷನ್ Next question is the teacher said, "Be quiet, boys." So, "Be quiet, boys." Sumaneri gudgare. Andre, it is imperative sentence because there is no subject mentioned. It is understood subject that you be quiet. So, the teacher said, whenever we use the word imperative sentences, "told to" is the word to be added there. ಇಂಪರೇಟಿವ್ ಸೆಂಟೆನ್ಸ್ ಅನ್ನು ಉಪಯೋಗಿಸುವಾಗ ನಾವು ಡೈರೆಕ್ಟ್ ಸ್ಪೀಚ್ ಇಂದ ಇನ್ ಡೈರೆಕ್ಟ್ ಸ್ಪೀಚ್ ಗೆ ಬದಲಿಸುವಾಗ ಟಿ ಓ ಅನ್ನೋ ಶಬ್ದವನ್ನ ಉಪಯೋಗಿಸ್ತೇವೆ ಅದರ ಜೊತೆಗೆ ನಮ್ಮ ಗೆ ಸಂಬಂಧಪಟ್ಟ ಹಾಗೆ ನಾವು ಕೆಲವು ವಾ ಶಬ್ದಗಳನ್ನ ಆಡ್ ಮಾಡ್ಬೇಕಾಗತ್ತೆ ಸುಮ್ಮನಿರಿ ಅಂತ ಹೇಳಿದಾಗ ಏನ್ ಹೇಳ್ತಾ ಇರೋದು ಟೀಚರು ನಮ್ಮನ್ನ ಅರ್ಜ್ ಮಾಡ್ತಾ ಇರೋದು ಹುಡುಗರನ್ನ So, the teacher urged the boys to be quiet. Therefore, the correct option here is the third one. With this, we have completed all the previous year questions related to the topic of direct and indirect speech as well. So, I hope you have understood. Thank you.